Hi friends, good morning. ಇವತ್ತು ಸ್ಯಾಟರ್ಡೇ, ಪೇರೆಂಟ್ಸ್ ಮೀಟಿಂಗ್ ಐತೆ, ಸ್ಕೂಲಿಗೆ ಹೋಗ್ಬೇಕು. ಹಾಗೆ ಎಲ್ಲ ಕೆಲಸ ಮುಗ್ದಿತ್ತೆ, ಪಾತ್ರೆ ಎಲ್ಲ ತೊಳೆದ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಟೀ ಎಲ್ಲ ಕುಡ್ದಿದ್ದಾಯಿತು. ಇವಾಗ ಸ್ವಲ್ಪ ಟಿಫಿನ್ ಮಾಡ್ಕೊಂಡು ಹೋಗೋಣ, ಹಾಗೆ ಡಿಮಾರ್ಟ್ಗೆ ಹೋಗಿ ಬರ್ರಿ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಹಾಗೆ ಹೋಗಿ ಸ್ವಲ್ಪ ಐಟಮ್ ತರೋದೈತೆ, ದಿನಸಿ ತೊಗೊಂಡು ಬರಬೇಕು. ಹಾಗಾಗಿ ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಸ್ಕೂಲ್ ಕಡೆ ಹೋಗಿ ಹಾಗೆ ಹೋಗಿ ಬರ್ತೀವಿ. ಇವಾಗ ಸ್ವಲ್ಪ ಅವಲಕ್ಕಿ ಒಗ್ಗರಣೆ ಮಾಡೋಣ ಅಂತ ರೆಡಿ ಆಗ್ತಾಯಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗಿನ ಶುಭೋದಯ ಎಲ್ಲರಿಗೂ. ಬನ್ನಿ ಇವಾಗ welcome to my YouTube channel. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ಕ್ಲೀನ್ ಮಾಡ್ಕೊಂಡು ಒಗ್ಗರಣೆ ಹಾಕೋತೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆ ಬೀಜ ಹಾಕೊಂಡಿದ್ದೀನಿ. ಇಲ್ಲಿ ಒಂದು ಚಿಕ್ಕದು ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಇಲ್ಲಿ ಅವಲಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊತೀನಿ. ನೋಡಿರಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಉಪ್ಪು ಹಾಕಿದ್ರೆ ಬೇಗ ಕರ್ಗೋಗುತ್ತೆ, ಹಾಗಾಗಿ ಉಪ್ಪು ಹಾಕ್ಕೊಂಡೆ. ಕಡಲೆ ಬೀಜ ಏನು ಹಾಕ್ಕೊಂಡಿಲ್ಲ, ಅವರು ತಿನ್ನಲ್ಲ. ನಾನು, ಶ್ರದ್ಧಾ, ಸಿದ್ದು ಮೂರು ಜನ ಮಾತ್ರ ಇದ್ದೀವಿ. ಹಾಗಾಗಿ ಶೇಂಗಾ ಹಾಕ್ಕೊಂಡಿಲ್ಲ. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಚಿಟ್ಟಾಪಟ ಚಿಟ್ಟಾಪಟ. ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ನೋಡ್ರಿ, ಅರಿಶಿನ ಹಾಕ್ಕೊಂಡಿದ್ದಾಯಿತು. ಇವಾಗ ಅವಲಕ್ಕಿ ಮಿಕ್ಸ್ ಮಾಡ್ಕೊತೀನಿ.
ನೋಡ್ರಿ, ಸ್ಟವ್ ಆಫ್ ಮಾಡ್ಕೊಂಡಿದ್ದೆ. ಮಿಕ್ಸ್ ಮಾಡಿದ್ದಾಯ್ತು ಫಸ್ಟಿಗೆ. ಆಮೇಲೆ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಇವಾಗ ನಾನು ಸ್ನಾನಕ್ಕೆ ಹೋಗ್ತೀನಿ, ಅವ್ರು ತಿಂತಾ ಇರ್ತಾರೆ. ಸ್ನಾನಕ್ಕೆ ಹೋದ ಬೇಗ ಟ್ರಾಫಿಕ್ನಿಂದ ಹಂಗೆ ಬೇಗ ಹೋಗ್ಬೇಕು ಅಂತ ಇದ್ದೀವಿ, ಅದರಿಂದ ನೋಡ್ತೀವಿ ಎಷ್ಟೊತ್ತಾಯ್ತು. ಹಾಯ್ ಫ್ರೆಂಡ್ಸ್, ನಾನು ಸುಜಾತ. ಇವಾಗ ತುಂಬ ಹಿಂದಿದ್ದು ವಿಡಿಯೋ ಮಾಡ್ಕೊಂಡಿಟ್ಕೊಂಡಿದ್ದೆ, ಹಾಕ್ಬೇಕಂದಾಗೆ ಆಗಲಿಲ್ಲ ಹಾಕೋಕ್ಕೆ ವಿಡಿಯೋ. ಇವಾಗ ಅಪ್ಲೋಡ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಒಂದು 20 ದಿವಸದ ಹಿಂದೆದೇ ವಿಡಿಯೋ ಐತೆ. ಹಬ್ಬ, ದೀಪಾವಳಿ ಹಬ್ಬ ಅದು ಇದು ಬಂತು, ಅದರಲ್ಲಿ ಅವಾಗ ಎಡಿಟ್ ಮಾಡಿ ಹಾಕಬೇಕಂದಾಗೆ ಆಗಲಿಲ್ಲ.
ಫ್ರೆಂಡ್ಸ್, ಸ್ಕೂಲಿಗೆ ರೆಡಿ ಆಗಿದ್ದೀನಿ.
ಇವಾಗ ಹಾಕೋಣಂತ ಹಾಕ್ತಾಯಿದ್ದೀನಿ ವಿಡಿಯೋ.
ಬ್ಯಾಗಿ ಪ್ಯಾಂಟ್ ಮತ್ತು ಟೀ ಶರ್ಟ್ ಹಾಕೊಂಡು.
ಇದು ಪೇರೆಂಟ್ಸ್ ಮೀಟಿಂಗು, ಹಾಗೆ ನಾವು ಡಿಮಾರ್ಟ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದಿದ್ದು. ನೋಡಿ, Shraddha T shirt baggy pant ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ನಾನು ಹಾಗೆ ಟಿಫಿನ್ ಮಾಡ್ತಾಯಿದ್ದೆ. ನೋಡಿ, ಇವಾಗ ಸ್ಕೂಲ್ ಹತ್ರ ಬಂದಿದ್ದೀವಿ, ಅವ್ರ ಕ್ಲಾಸ್ ಹತ್ರ ಹೋಗ್ತಾ ಇದ್ದೀವಿ. ಹೋಗಿ ಬಂದು ಅವರು ಮಾರ್ಕ್ಸ್ ಹೋಗಿ ಬರ್ತಾ ಇದ್ದಾಗೆ ರೋಡ್ ಕ್ರಾಸ್ ಮಾಡಬೇಕಿತ್ತು. ಮೇಲೆ ಹತ್ಬಿಟ್ಟು ರೋಡ್ ಕ್ರಾಸ್ ಮಾಡಿ ಬಸ್ಸಿಗೆ ಹತ್ಕೊಂಡು ಡಿಮಾರ್ಟ್ ಹತ್ರ ಹೋಗ್ತಾ ಇದ್ದೀವಿ. ಸ್ವಲ್ಪ ದಿನಸಿ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಡಿಮಾರ್ಟ್ಗೆ ಹೋಗಿ ಬಂದ್ವಿ. ಏನೇನು ತಂದ್ವಿ, ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಂತ ನೋಡ್ಕೊಂಡು ಬನ್ನಿ ವಿಡಿಯೋದಲ್ಲಿ.
ಡಿಮಾರ್ಟ್ ರೀಚ್ ಆಗಿದ್ದೀವಿ.
ತುಂಬ ಸ್ಯಾಟರ್ಡೆ ಸಂಡೇ ತುಂಬ ರಶ್ ಇರುತ್ತೆ. ಹಾಗೆ ಅವತ್ತು ದಿವಸ ನನಗೊಬ್ಬರು ಸರ್ಪ್ರೈಸಾಗಿ ಸಿಕ್ಕಿದ್ರು.
ನೋಡಿ ಗೈಸ್, ಸ್ನ್ಯಾಕ್ಸ್ ಎಲ್ಲ ಇನ್ನೂ ಇಸ್ಕೊಂಡಿಲ್ಲ, ಇಸ್ಕೋಬೇಕು. ನೋಡ್ರಿ, ಶ್ರದ್ಧಾ ಇಲ್ಲಿ ಟೀ ಶರ್ಟ್ ಇಸ್ಕೊತಾಳೆ, ಅಮ್ಮ ನೋಡುತ್ತವ್ರೆ ಅವಳಿಗೆ.
ಯಾರು ಅಂತ ವಿಡಿಯೋ ಮಾಡ್ಕೊಂಡಿಲ್ಲ ನಾನು.
ನೋಡ್ಬೋದು, ನಾವು ಸ್ನ್ಯಾಕ್ಸ್ ಕೊಂಡು ಇನ್ನೂ ತಗೊಂಡಿಲ್ಲ.
ಅದು
ನಮ್ದು 500 ಐತೆ ಬಜೆಟು ಸ್ನ್ಯಾಕ್ಸ್ದು.
ನಮ್ಮ ತಂಗಿ ಅಲ್ಲಿ ಸಿಕ್ಕಿದ್ಲು, ಚಿಕ್ಕಪ್ಪನ ಮಗಳು
ನೋಡಿ ಗೈಸ್, ಅಲ್ಲಿ ಬಟ್ಟೆಗಳಿದಾವೆ. ನೋಡಿ ಗೈಸ್, ಶ್ರದ್ಧಾಗ ಅದು ಬೇಕಂತೆ.
ಸಿಕ್ಕಿದ್ಲು. ಅವಳು ವಿಡಿಯೋ ಮಾಡ್ಕೊಂಬರ್ರಿ ಅಂತಂದ್ರೆ ಆಗಲಿಲ್ಲ. ಹಾಗೆ ನಾವು ಬಂದ್ವಿ.
ನೋಡಿ ಗೈಸ್.
ನೋಡ್ರಿ, ಡ್ರೆಸ್ ಎಲ್ಲ ಚೆಕಿಂಗ್ ಮಾಡ್ತಾ ಇದ್ದಾಳೆ.
ಡಿಮಾರ್ಟ್ಗೆ ಹೋಗಿ ಬಂದಿದ್ವಿ, ಇಷ್ಟು ದಿನಸಿ ತಂದಿದ್ವಿ.
ನಾ ಇದು ತಗೊಲ್ಲ ಅದು ತಗೊಲ್ಲ ಅಂತ ಕೊನೆಗೆ ಒಂದು ಟಾಪು ಫ್ರಾಕ್ ಥರ ತೊಗೊಂಡ್ಬಂದು. ನೋಡ್ರಿ, ಇಷ್ಟು ದಿನಸಿ ತೊಗೊಂಡು ಬಂದಿದ್ವಿ ನಾವು.
ನೋಡಿ, ಇಷ್ಟು ಐಟಮ್ ಹಬ್ಬದ ಐಟಮ್ಗೆ ತಗೊಂಡು ಬಂದಿದ್ವಿ. ಒಂದು ಗ್ಲಾಸ್ ನೀರಾ?
ಈ ವಿಡಿಯೋ ಹೇಗೆ ಅನಿಸ್ತು ಅಂತಲೂ ಕಮೆಂಟ್ ಮಾಡಿ.
ನೋಡ್ರಿ, ಪ್ಲೇಟು.
ನೋಡಿ, ನಾನು ಸ್ವಲ್ಪ ಪ್ಲೇಟ್ ಬೇಕಾಗಿತ್ತು ನಮ್ಮ ಮನೆಯವ್ರ ಆಫೀಸ್ಗೆ, ಅದಕ್ಕೆ ಪ್ಲೇಟ್ ತೊಗೊಂಬರ್ರಿ ಅಂತಂದ್ರೆ ಮತ್ತೆ ರಿಟರ್ನ್ ಅದು
ಬೇಕಲ್ಲತ್ತದ ಅಂತಂದ್ರೆ ಎಲ್ಲ ಮಾಡಿ ನೋಡು.
ಇದು
ಚಿಕ್ಕದಾಯಿತು ಪ್ಲೇಟು.
ಚನ್ನಿ ತಂದಿದ್ವಿ, ಪ್ಲೇಟು,
ಸ್ವಲ್ಪ ತಿಂಡಿ ತಿನ್ನೋಕೆ ದೊಡ್ಡ ತಟ್ಟೆ ಇರಬೇಕು, ತಟ್ಟೆ ಥರನೇ ದೊಡ್ಡ ಸೈಜ್ ಇರಬೇಕು ಅಂತ ಕೇಳಿದ್ರು.
ಸುಧಾ ಮಾಡ್ತೀಗ.
ಇದು ನಾನು ಇದು
ಚಾಕು,
ಸಿದ್ದು, ಅದ್ರಾಗ ಏನದ? ಚಟ್ನಿದದ ಏನದ ಅದು?
ಅದಕ್ಕೇನಂತಾರೆ ಜಾರ್,
ನೋಡ್ರಿ, ಅದು ಸೋಂಪು ಮತ್ತು ಗಸಗಸೆ.
ಈ ಬೇಳೆ ಒಬ್ಬಟ್ಟು ಮಾಡುವಾಗೆಲ್ಲ ಇದು ಮಾಡ್ತಾರಲ್ಲ, ಅದಕ್ಕೂ ಆಗುತ್ತೆ. ಮತ್ತು ಇವಾಗ ಏನರ ಕರಿದಿದ್ದು ಐಟಮ್ ಹಪ್ಪಳ ಆಗಲಿ,
ಇದಕ್ಕೇನು
ಕಟ್ ಮಾಡಿ ಎಷ್ಟು ಶಾರ್ಪ್.
ಈ ಥರ ಅವಲಕ್ಕಿ ಕರ್ದಿಟ್ಟು
ನ್ಯೂಟ್ರೆಲ್ಲ ಅಂತ ತಂದ್ಕೊಂಡಿದ್ದಾರೆ. ಇಲ್ಲಿ ಕೇಕು, ಬಿಸ್ಕೆಟು, ಇಲ್ಲೊಂದು ಬಿಸ್ಕೆಟು,
ಜ್ಯೂಸ್ ಕುಡ್ದಾಕ್ದ್ವಿ.
ಇದು ಮಾಡ್ತಾರಲ್ಲ ಖಾರ, ನಾವು ಖಾರ ಅಂತೀವಿ, ಮಿಕ್ಸರ್, ಅದು ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತ ತಂದಿದ್ದೀನಿ ನೋಡಿರಿ.
ಮ್ಯಾಗಿ, ಅವಲಕ್ಕಿ, ಕಡಲೆ ಬೀಜ.
ಇಷ್ಟು ದಿನಸಿ ತಂದಿದ್ವಿ.
ಮತ್ತೆ ನಿನ್ನ ಬಟ್ಟೆ ತೋರಿಸು. ಅಲ್ಲಿ ಅಕ್ಕಿ ಇದ್ದಾವೆ, 10 ಕೆಜಿ ತಂದಿದ್ವಿ.
ಸ್ವಲ್ಪ ಒಂದು 10 ಕೆಜಿ ಅಕ್ಕಿ ತಂದ್ವಿ.
ಫ್ರೆಂಡ್ಸ್, ನೋಡಿದ್ದು ಎಷ್ಟು ಶಾರ್ಪ್ ಅಂತ.
ನನ್ನ ಮಗ ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದಾನೆ ಇಲ್ಲಿ.
ಸಿದ್ದು ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದಾನೆ.
ನಾನೆಲ್ಲ ಜೋಡಿಸಿ ಒಂದು ಕಡೆಗೆ ನಾನು ಎತ್ತಿಕ್ತಾ ಇದ್ದೆ. ಅವಳು ಏನೇನು ತಂದಿದ್ದಾಳೆ, ನಾನೇನು ತೊಗೊಂಡಿದ್ದೀನಿ ಅಂತ ಅವಳೆಲ್ಲ ತೋರಿಸ್ತಾ ಇದ್ಲು.
ಎಲ್ಲಿ ಶ್ರದ್ಧಾ ಮೆಷಿನ್?
ನಮ್ಮ ಮನೆಯವ್ರು ಕುಂತು ಅದು ಹಿಂಗೆ ಇದು ಹಿಂಗೆ, ಎಷ್ಟು ಬಿಲ್ ಮಾಡ್ಕೊಂಡು ಬಂದ್ರಿ, ಹಾಗೆ ಹಿಂಗೆ ಅಂತ ಇದ್ರು ನೋಡಿರಿ.
ಹ್ಮ್.
ಸಾಕು.
ಶ್ರದ್ಧಾ ಇದು ಫ್ರಾಕ್ ತೊಗೊಂಡಿದ್ದಾಳೆ, ಹಾಗಾಗಿ ತೋರಿಸ್ತಾ ಇದ್ದಾಳೆ ನೋಡಿರಿ.
ಅತ್ತ ಅತ್ತ
ಅದೊಂದು ಫ್ರಾಕು, ಟೀ ಶರ್ಟು ನೋಡಿರಿ.
ಇನ್ನೊಂದು
ಅದಂತ ಅವ್ರ ಅಣ್ಣಂದು ಹಾಕಿ ಇವಳೇ ನೋಡ್ತಾ ಇದ್ದಾಳೆ.
ಅವ್ರ ಅಣ್ಣ ಟಿ ಶರ್ಟ್ ಹಾಕ್ಕೊಂಡಿದ್ದಾಳೆ, ಅವನೊಂದು ತೊಗೊಂಡಿದ್ದಾನೆ ಟಿ ಶರ್ಟು.
ಅದಕ್ಕೆ ಅವ್ರು ಏನಿದು ನಂದು ಯಾಕೆ ಹಾಕ್ಕೊಂಡೆ ಅಂತ ಇದ್ದಾನೆ.